ಹ್ಮ್
ಈ ಓರಿ ಹಬ್ಬದಲ್ಲಿ ಮಾಡ್ತಾರೆ ಪಿ ಪಿ ಓರಿ ಏನ್ಬಿಟ್ಟು, ಆ ಥರ ನಾನು ನಮ್ಮ ಮನೆಯಲ್ಲಿ ಯಾವ್ದನ ಒಂದು ಎತ್ಕ ಅದು ಪಿ ಪಿ ಸೆಲೆಕ್ಷನ್.
ಹ್ಮ್
ಯಾರನ ದನ ಸಾಕೋರು ಹೊಸ್ದಾಗಿ ಸೆಲೆಕ್ಟ್ ಮಾಡೋರು ಇದ್ರೆ ನೋಡ್ರಿ, ಗುಂಡಿಗೆ ಹಿಂಗೆ ಹುಟ್ಟಬೇಕು.
ಹಾಂ, ಎಲ್ಲಿ ಸರ್?
ಈ ಎದೆ ಭಾಗ ಅಂತಿರಲ್ಲ, ಈ ಎದೆ ಗುಂಡಿಗೆ ಅಗಲ ಇದೆ.
ಕೆಳಗಡೆ ಕೆಳ. ನಮಸ್ಕಾರ ಸರ್.
ಹಾಂ ನಮಸ್ಕಾರ.
ಮೊನ್ನೆ ಎಲ್ಲ ನಾನು ತುಂಬ ಸದ್ದು ಮಾಡ್ತಾ ಇತ್ತು, ವರ್ತೂರು ಒಡೆಯ ಅಂತ ಹೆಸರು ನಾಮಕರಣ ಕಿವಿನಲ್ಲಿ ಹೇಳಿದ್ರಿ.
ಓಕೆ ಇರ ಇರ ಹೌದು ಮೇಡಮ್, ಇದೇನೆ
ಇದೇನಾ? ಏನಕ್ಕೆ ಸರ್ ಅದನ್ನ ವರ್ತೂರ್ ಒಡೆಯ ಅಂತ ಹೆಸರಿಟ್ಟಿರೋದು?
ವರ್ತೂರ್ ಒಡೆಯ ಅಂದರೆ ನಾವು ಯಾವಾಗಲೂ ನಮ್ಮ ಮನೆಯಲ್ಲಿ ಒಂದು ಐದು ವರ್ಷದಿಂದ ಏನು ಮಾಡ್ತೀನಿ ಅಂದರೆ ಒಂದು ಎತ್ತಿಗೆ ಪಿ ಪಿ ಕಟ್ಟಿಸ್ತೀನಿ.
ಹಾಂ. ಹ್ಞೂ
ಈ ಪಿ ಪಿ ಕಟ್ಸೋದ್ರಕ್ಕ ಏನಾಗುತ್ತೆ ಅಂದರೆ ಒಂಥರ ಶೋ ಅದು.
ಹ್ಞೂ
ಈ ಓರಿ ಹಬ್ಬದಲ್ಲಿ ಮಾಡ್ತಾರೆ ಪಿ ಪಿ ಓರಿ ಏನ್ಬಿಟ್ಟು, ಆ ಥರ ನಾನು ನಮ್ಮ ಮನೆಯಲ್ಲಿ ಯಾವ್ದನ ಒಂದು ಎತ್ಕ ಅದು ಪಿ ಪಿ ಕಟ್ಟಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಆ ಕಾರಣಕ್ಕೆ ಈ ಓರಿಕ ಸೆಲೆಕ್ಟ್ ಯಾಕೆ ಮಾಡಿದೆ ಅಂತಂದರೆ, ಇವು ಹೋದನೇ ವರ್ಷ ನಾವೇ ಕೊಟ್ಟಿದ್ದಿದ್ದು, ಆರು ಲಕ್ಷದ ಚಿಲ್ಲರೆ ಕ ಕೊಟ್ಟಿದ್ದೆ ಓರಿಗಳು.
ಹ್ಞೂ ಹ್ಞೂ ಹ್ಞೂ
ಸರಿ ಅಂದ್ಬಿಟ್ಟು ಈ ವರ್ಷ ಇದ್ರ ಕೂಟ ಇರಿಲ್ಲ ಇವು, ಎರಡು ಎರಡು ಎತ್ತು ಇರಮ್ಮ ಇರ್ರ ಹಂಗೆ ಇರ್ರ, ಎರಡು ಎರಡು ಎತ್ತು ಸರಿ ಅಂತ ಅಂದ್ಬಿಟ್ಟು ಇದಕ್ಕೆ ಪಿ ಪಿ ಕಟ್ಟೋಣ, ಇವಾಗ ನಾಲ್ಕಲ್ಲಿಂದ ಇವಾಗ ಆರಲ್ಲಿ ಬಿದ್ದೈತೆ, ಸರಿ ಅಂದ್ಬಿಟ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ ಅಂತ ಅಂದ್ಬಿಟ್ಟು ಕುದುರೆ ಏನಂತೀರಿ ಆ ಕುದುರೆ ಥರನೇ ಐತೆ ಓರಿ.
ಹ್ಞೂ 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 ಹ್ಞೂ
ಹ್ಞೂ ಹಾಂ, ವೈಟ್ ಹಾರ್ಸ್.
ತುಂಬ ಚೆನ್ನಾಗಿದೆ ಸರ್ ಇದು. ವೈಟ್ ಹಾರ್ಸ್ ಥರನೇ, ಖಂಡಿತ ಅದು ವೈಟ್ ಹಾರ್ಸ್ ಥರನೇ ಇದೆ.
ಹೌದು, ವೈಟ್ ಹಾರ್ಸ್ ಅಂತ. ಆಮೇಲೆ ಇದ್ರದ್ದು ಫ್ಯಾನ್ ಪೇಜು ಅದೆಲ್ಲ ಓಪನ್ ಮಾಡವ್ರೆ ಹುಡುಗರು ಮೊನ್ನೆ ನಿನ್ನೆನೆ.
ಹಾಂ ಹಾಂ
ಅದಕ್ಕೆ ಹಳ್ಳಿಕಾರರು ಬೆಳಿಬೇಕಂದ್ರೆ ಇರ್ರ, ಹಳ್ಳಿಕಾರರು ಬೆಳಿಬೇಕಂತಂದರೆ ನಾವು ಹಳ್ಳಿಕಾರಕ್ಕೆ ಪ್ರೋತ್ಸಾಹ ಮಾಡಬೇಕು.
ಹಾಂ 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 ಗುಣ ತುಂಬ ಸಾಫ್ಟ್ ಇದೆ ಅನ್ಸುತ್ತಲ್ಲ ಸರ್?
ಹೌದೌದು.
ನಿಲ್ಲಕ್ಕೂ ನೋಡಿ, ನಾವು ಹೊಸಬ್ರು, ನಿಮ್ಗಾರ ಅಟ್ಲೀಸ್ಟ್ ಪ್ರಾಕ್ಟೀಸ್ ಇದೆ.
ಅಲ್ಲ, ಇದು ಸ್ವಲ್ಪ ಆ್ಯಕ್ಷನ್ ಏನೇನೆ, ನಾವು ಅದನ್ನ ಯಾವ ರೀತಿ ಇದು ಮಾಡ್ತೀರಿ ಅದನ್ನು ಪಳಗಿಸ್ತೀರಿ ಅನ್ನೋದ್ರ ಮೇಲೆ ಅದು ಇರ್ತದೆ.
ಹೌದಾ? ಓಕೆ. ಹಾಂ ಹಾಂ ಹೌದು
ಗಿವ್ ಆ್ಯಂಡ್ ಟೇಕ್ ಪಾಲಿಸಿ. ಪ್ರೀತಿ ನಾವು ಒಂದು ಪಟ್ಟು ಕೊಟ್ಟರೆ ಹತ್ತು ಪಟ್ಟು ಅವು ಪ್ರೀತಿ ರಿಟರ್ನ್ ಕೊಡ್ತವೆ ಅಷ್ಟೇ.
ಹೌದೌದು.
ಮೂಗ್ಜೀವ ಒಂದೇನೆ.
ಹ್ಞೂ
ಅದಕ್ಕೆ ನಾನು ಹೇಳೋದು ನೋಡ್ರಿ, ಅದು ಆ್ಯಕ್ಷನ್ ನೋಡ್ರಿ ಎಷ್ಟು ಕ್ಲೀನಾಗಿ ಫೋಸ್ ಹೆಂಗೆ ಕೊಡ್ತೈತೆ.
ಹತ್ರ ಬನ್ನಿ. ಹ್ಞೂ ಹತ್ರ ಬನ್ನಿ.
ಬನ್ರಿ ಈ ಕಡೆನೇ ಬರ್ರಿ, ನಿಂತ್ಕೊಳ್ರಿ, ಇಲ್ಲೇ ನಿಂತ್ಕೊಳ್ಳಿ, ಹಿಡ್ಕೊಳ್ಳಿ ಹಿಡ್ಕೊಳ್ಳಿ ಹಿಡ್ಕೊಳ್ಳಿ, ಇರಮ್ಮ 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 ಇರಮ್ಮ, ಜಾಸ್ತಿ ಅಲ್ಲಾಡಬೇಡಿ, ಸುಮ್ಮನೆ ಹಿಡ್ಕೊಳ್ಳಿ ಅಷ್ಟೇ.
ಹ್ಞೂ ಹ್ಞೂ ಹಿಡ್ಕೋಬೋದಾ ಸರ್? ಹಾಂ, ಹಿಡ್ಕೊತೀನಿ ಅಷ್ಟೇ. Very cute.
ಆಮೇಲೆ ಓರಿ ಸೆಲೆಕ್ಷನ್ ಯಾರನ ದನ ಸಾಕೋರು ಹೊಸ್ದಾಗಿ ಸೆಲೆಕ್ಟ್ ಮಾಡೋರು ಇದ್ರೆ ನೋಡ್ರಿ, ಗುಂಡಿಗೆ ಹಿಂಗೆ ಹುಟ್ಟಬೇಕು.
ಹಾಂ, ಎಲ್ಲಿ ಸರ್?
ಈ ಎದೆ ಭಾಗ ಅಂತಿರಲ್ಲ, ಈ ಎದೆ ಗುಂಡಿಗೆ ಅಗಲ ಇದ್ರೆ ಯಾವತ್ತಿಗೂ ಕಾಲು ಕೆಡ್ಸ್ಕೊಳಲ್ಲ ಓರಿ.
ಕೆಳಗಡೆ ಕೆಳ. ಇದಾ ಗುಂಡಿಗೆ?
ಇದು ಗುಂಡಿಗೆ ಅಂತೀರಿ, ಈ ಎದೆ ಭಾಗ ಇರಮ್ಮ, ಹಾಂ ಎದೆ ಭಾಗ.
ಓಕೆ. ಹ್ಞೂ ಹ್ಞೂ
ಆಮೇಲೆ ಎಲ್ಲದಕ್ಕಿಂತ ಬಹುಮುಖ್ಯ ಪಂಚಮಿ ನೋಡ್ರಿ, ಇದು ಅರ್ಧ ಚಂದ್ರಾಕಾರ ಪಂಚಮಿ.
ಯಾವುದು? ಹ್ಞೂ ಹ್ಞೂ
ಈ ಏನಂತೀರಿ ಗೋಪುರ ಅಂತ ನಾವು ಕರಿತೀವಿ.
ಹ್ಞೂ ಹ್ಞೂ
ಹಂಪು ಜಾಸ್ತಿ ದಪ್ಪನೂ ಇರಬಾರ್ದು, ಜಾಸ್ತಿ ಸಣ್ಣನೂ ಇರಬಾರ್ದು.
ಹಾಂ ಹಾಂ
ಶಿವನ ಆ ಓಕೆ, ಶಿವನ ಲಿಂಗದ ಥರನೇ ಇದು ನೋಡ್ರಿ.
ಆ ಹೌದು.
ಈ ಕಡೆ ಆ ಕಡೆ ಹೆಂಗೆ ಇಲ್ದಿರ.
ಹಾ
ಕೆಲವರು ಅಣ್ಣ ಏನಂತ ಇದ್ರು ಅಂದ್ರೆ, ಈ ಗೋಪುರಗಳಲ್ಲಿ ಮೂರ್ನಾಲ್ಕು ಥರ ಹೆಸರುಗಳು ಹೇಳ್ತಾರೆ.
ಹ್ಮ್ ಹ್ಮ್
ಹಳಬ್ರು ಒಬ್ರೊಬ್ರು ಒಂದೊಂದು ಥರ. ಈ ಕೆಲವರು ಏಯ್
ನೋಡ್ತಾ ಇದ್ದೆ ಸರ್ ನಾನು.
ಇಲ್ಲ, ಏನು ಆ ಥರ ಇದಿಲ್ಲ, ಇಲ್ಲ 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 ಇಲ್ಲ.
ಈ ಡ್ರೆಸ್ ಕಲರ್ ಏನಾರು ರೆಡ್?
ಆ್ಯಕ್ಚುಲಿ ಅದು ಒಂದು ನಂಬಿಕೆ ಅದಷ್ಟೇ.
ಹಾ
ರೆಡ್ ಕಲರ್ ಅಂದರೆ ಆಗಲ್ಲ, ಬ್ಲ್ಯಾಕ್ ಅವಕ್ಕೆ ಕಲರ್ ಇದೇ ಇಲ್ಲ, ಇಲ್ಲ ಅವುಗಳ ಕಣ್ಣಿಗೆ ಇಲ್ಲ ಇಲ್ಲ.
ಹೌದಾ ಸರ್? ಓಕೆ, ಇಲ್ವಾ? ಮತ್ತೆ ಅದೆಲ್ಲ ಫಿಲಮಲ್ಲಿ ತೋರ್ಸೋದೆಲ್ಲ ಅದು ಹೆಂಗೆ ಸರ್ ಅದು?
ಅದು ಒಂದು ಬ್ಲೈಂಡ್ ಬಿಲೀವ್ ಅದಷ್ಟೇನೆ. ರೆಡ್ ಕಲರ್ ನೋಡ್ರೆ ಓರಿಗೆ ಆಗಲ್ಲ ಅನ್ನೋದು ಬ್ಲೈಂಡ್ ಬಿಲೀವ್.
ಬ್ಲೈಂಡ್, ಓಕೆ.
ಹೌದು, ಆ ಥರ ಏನಿಲ್ಲ. ಇವಾಗ ಹಂಗಿದ್ದಿದ್ರೆ ಇವಾಗ ಇದು ಮಾಡಬೇಕಾಗಿತ್ತಲ್ಲ.
ಏನಿಲ್ಲ. ಹೌದು, ಖಂಡಿತ ಅಲ್ವಾ ಸರ್?
ಇಲ್ಲ ಇಲ್ಲ, ಆ ಥರ. ಯಪ್ಪ ಒಳಗೆ ಇಕ್ಕಾದ್ರನ?
ಸರ್ ಇದಕ್ಕೆ ಎಷ್ಟು ವಯಸ್ಸು ಸರ್ ಇದು?
ಹಾಂ,
ವಯಸ್ಸು ಎಷ್ಟು ಸರ್?
ಹೋದ್ನೇ ವರ್ಷ ಎರಡಲ್ಲೋ, ಇವಾಗ ನಾಲ್ಕಲ್ಲಿಂದ ಆರಲ್ಲಿ ಕುಟ್ತೈತೆ.
ಅಂದ್ರೆ ಅಲ್ಲಿಂದ ನೀವು ವಯಸ್ಸು ಕಂಡುಹಿಡಿತೀರಾ ಹೆಂಗೆ ಸರ್ ಅದು?
ಹೌದು ಹೌದು, ಬನ್ರಿ ಇಲ್ಲಿ ನೋಡ್ರಿ.
ಅಂದ್ರೆ ಎಷ್ಟಲ್ಲಿರ್ಬೇಕು ಅಂತದು?
ಇದು ಎರಡಲ್ಲು, ಇದು ನಾಲ್ಕಲ್ಲು ನೋಡ್ರಿ.
ಎರಡಲ್ಲೂ. ಹಾ ಹಾ
ಇವಾಗ ಆರಲ್ಲಿ ಕುಟ್ತೈತೆ. ಇದು ಬಿದ್ದು ಹುಟ್ಟಿದ್ರೆ ಕಡೆಯಲ್ಲು.
ಕಡೆ ಅಲ್ಲ ಅಂದ್ರೆ ಅಲ್ಲಿಗೆ
ಹಾಂ, ಎಂಟು ಎಂಟಲ್ಗೆ ಬರ್ಬೇಕಂದ್ರೆ
ಹ್ಮ್ ಹ್ಮ್
ಕಡೆ ಅಂತ ಅರ್ಥ. ಆಮೇಲೆ ಹೊಸಬಾಯಿ ಅಂತಾರೆ, ಇನ್ನು ಕೂಡಿಲ್ಲ ಅಂತಾರೆ.
ಕಡೆ ಅಂತ ಹೊಸಬಾಯಿ. ಹಾ
ಆಮೇಲೆ ಫುಲ್ಲು ಸಮಾತದ ಮೇಲೆ ಸಮಾತೈತೆ ಅಂತಾರೆ.
ಹ್ಮ್ ಆವಾಗ ಅದು ಎಷ್ಟು ಏಜ್ ಆವಾಗ ಕಂಪ್ಲೀಟ್ ಎಲ್ಲ ಬಂದ್ಮೇಲೆ?
ಆಮೇಲೆ ಟೋಟಲ್ ಇದ್ರ ಆಯುಸ್ ಬಂದ್ಬಿಟ್ಟು ಇಪ್ಪತ್ತೈದು ವರ್ಷ ಲೈಫ್ ಸ್ಪ್ಯಾನು.
ಇಪ್ಪತ್ತೈದು ವರ್ಷ. ಹ್ಮ್ ಹಲ್ ಕಂಪ್ಲೀಟ್ ಹುಟ್ಟೋದಕ್ಕೆ ಎಷ್ಟು ಏಜ್ ತಗೊಳಂತಂದ್ರೆ ಹಲ್ಕೆ?
ಹಳ್ಳಿಕಾರ್ಗೆ ಟ್ವೆಂಟಿ ಫೈವ್ ಇಯರ್ಸು ಮೇಡಮ್. ಅಲ್ಲಿ ಕಂಪ್ಲೀಟ್ ಹುಟ್ಟೋದಂದ್ರೆ ಇವಾಗ ನಮಗೆ ಮಕ್ಕಳಲ್ಲಿ ಹೆಂಗೆ ಹಲ್ಲು ಉದುರಿ ಹೊಸ ಹಲ್ಲು ಹುಟ್ಟುತ್ತಲ್ಲ ಆ ಲೆಕ್ಕ.
ಹೌದು. ಹಾ ಅದಕ್ಕೆ.
ಬಟ್ ಅದಾದ್ಮೇಲೆ ತಾನೇ ಮೆಚುರಿಟಿ ಲೈಫು ಅಂತ. ಹಂಗೆ ಕಡೆಯಲ್ಲಿ ಆದಮೇಲೆ ನೀವು ಮೆಚುರಿಟಿ ಬರೋದು ನೋಡ್ರಿ.
ಹ್ಮ್ ಹಾ
ಇವಾಗ ಇದ್ರದ್ದು ಸ್ಪೆಷಾಲಿಟಿ ನಾನು ಏನು ಹೇಳ್ತೀನಿ ಅಂತಂದರೆ ನೋಡ್ರಿ, ಚಿಕ್ಕ ವಯಸ್ಸಾದ್ರೂ ಗುಣದಲ್ಲಿ ನೋಡ್ರಿ ಎಷ್ಟು ದೊಡ್ಡತನ ಐತೆ.
ಹೌದೌದು.
ಹ್ಞೂ, ಹಂಗೆ ಆ ಕಾರಣಕ್ಕೆ ಎಷ್ಟು ಜನ ನನ್ನ ಇರಲಿ. ಆಮೇಲೆ ಇದು ಅಲ್ಲಿ ಆ ಮನೆಯಲ್ಲಿ ನಾನು ಕೊಟ್ಟಿದ್ದೆ ಅಲ್ಲ, ಅಲ್ಲಿ ಅವರು ಹೇಳ್ತಾರೆ ಕಂಬಳಿ ಹುಳ ಆಡ್ದಂಗೆ ಆಡೋದು ಅನ್ನೋರು.
ಹಾ ಹ್ಮ್ ಹ್ಮ್ ಹ್ಮ್
ಅಂದರೆ ಬಿಟ್ಟರೆ ಈಚೆಗೆ ಏನು ಕುಣಿಯೋದು, ಎಗರೋದು, ಎಳ್ಕೊಂಡು ಹೋಗೋದು ಹಂಗೆ.
ಹಾ ಹ್ಮ್
ಏನೇ ಆಗಲಿ ದನಕ ಸ್ಪರ್ಶ ಬೇಕು.
ಹೌದು
ಆಮೇಲೆ ಗಾಡಿ ಋಣ ಇರ್ತವೆ, ಹಾಂ, ಗಾಡಿ ಋಣದಲ್ಲಿ.
ಹೌದು.
ಆಮೇಲೆ ಚಾಟಿ ಬಾಲ ಮೇಯ್ನು ನೋಡ್ರಿ, ಚಾಟಿ ಬಾಲ ಇರಬೇಕು.
ಹ್ಮ್
ಬಾ ಬಾಲ ಬಂದ್ಬಿಟ್ಟು ಚಾಟಿ ಥರ ಇರಬೇಕು ಕುಚ್ಚು.
ಈ ಥರ.
ಹೌದು, ಸಣ್ಣ ಸಣ್ಣ ಬಾಲ ಇದ್ದರೆ ಶೋಕಿನೇ ಶೋಕಿ ದನ.
ಹ್ಮ್
ಸಣ್ಣ ಬಾಲ ಮೇಯ್ನು ಇರಮ್ಮ, ಮೇಯ್ನು ಕಾಲುಗಳು ಚೆನ್ನಾಗಿರ್ಬೇಕು ಓರಿಕ.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಈ ಕಾಲುಗಳು ನೋಡಿ, ಇದು ನೀಟಾಗಿ ನಾಲ್ಕು ಕಾಲು ನೋಡ್ಬೋದು ನೀವು.
ಹ್ಮ್ ಚೆನ್ನಾಗಿದೆ ಸರ್. ಓರಿ ಒಡೆಯ ಥರನೇ ಇದೆ ಸರ್ ಇದು. ಓರಿ ಒಡೆ ಸಾರಿ ವರ್ತೂರ್ ಒಡೆಯ, ವರ್ತೂರ್ ಒಡೆಯ.
ಹಳ್ಳಿಕಾರರು ವರ್ತೂರ್ ಒಡೆಯ ಅಂದ್ಬಿಟ್ಟು ಇದ್ರ ಹೆಸರು. ಹೌದು,
ಒಳ್ಳೆ ಫ್ಯಾನ್ ಪೇಜ್ ಕೂಡ ಎಲ್ಲರೂ ಕ್ರೇಜ್ ಬಂತು ಸರ್. ನನಗಂತೂ ನಾನು ನೋಡಿದ ತಕ್ಷಣ ಅಂತ ಅಯ್ಯೋ ಇದು ನೋಡ್ಲೇಬೇಕಂತ ಬಂದೆ ಸರ್ ನಾನು.
ಅಲ್ಲ ಬಿಳಿ ಕುದುರೆ ಅಂತ ನಾವೇನು ಕರಿತೀರಿ ಆ ಲೆಕ್ಕದಲ್ಲಿ ಐತೆ.
ಹಾ
ನಮ್ಗೆ ಸ್ವಲ್ಪ ನೊಣದ ಸಮಸ್ಯೆ ಆ ಕಾರಣಕ್ಕೆ.
ಹಾ ಹಾ ಸರ್ ಕೊಂಬು ಚೆನ್ನಾಗಿದೆ ಅಲ್ಲ ಇದು?
ಹೌದು, ಸಣ್ಣ ಕೊಂಬು, ಕೊಂಬು ಮಾಡಬೇಕು.
ಹಾ ಹಾ
ಸ್ಟ್ರೈಟ್ ಮಾಡಿದ್ರೆ ಇದು ಕರುವಲ್ಲಿ ಮಾಡಿಸಿರೋದು ಕೊಂಬು ಅಷ್ಟೇ.
ಹಾ ಹಾ
ಇಷ್ಟು ಬೆಳೆದೈತೆ ನೋಡ್ರಿ.
ಹಾ ಇಲ್ಲ.
ಇರ, ಇದು ಚಿಕ್ಕ ವಯಸ್ಸಲ್ಲಿ ಇಲ್ಲಿಗೆ ಇದ್ದಿದ್ದು ಕೊಂಬು ಇಷ್ಟು ಇತ್ತು, ಇದಿಷ್ಟು ಬೆಳೆದೈತೆ ಇವಾಗ.
ಹಾ ಸರ್, ಇದು ಸ್ಟ್ರೈಟ್ ಮಾಡಕ್ಕೆ ಎಷ್ಟು ದಿನ ತಗೊಳುತ್ತೆ ಸರ್ ಇದ್ರದ್ದು ಅಂದಾಜು?
ಇಲ್ಲ ಮೇಡಮ್, ಕೊಂಬು ಒಂದ್ಸಲಿ ಮುರಿದು ಕಟ್ಟಿದ್ರೆ
ಯಾ- ಯಾವುದೇ ಹಸುಗಾಗ್ಲಿ. ಹಾ
ಇದು ಆಮೇಲೆ.
ಹ್ಮ್.